ಕೇವಲ ಒಂದು ಕುಟುಂಬದ ಆಸ್ತಿ ಅಲ್ಲ ಕೇವಲ ಒಂದು ಕುಟುಂಬದ ಆಸ್ತಿ ಅಲ್ಲ ಬಹಳ ಇಲ್ಲಿ ದೇಶಾದ್ಯಂತ ಸಂಚಲನ ನಡೆಸ್ತಾ ಇದೆ ಸರ್ಕಾರ ಎಸ್ ಐ ಟಿ ಮಾಡಿದೆ ಬಟ್ ಕೆಲವ್ರನ್ನ ರಕ್ಷಣೆ ಮಾಡ್ತಾರೆ ಇದೇ ಕಾರಣಕ್ಕೋಸ್ಕರ ಎಸ್ ಐ ಟಿ ಅನ್ನುವಂತ ವಾದ ಒಂದು ಧರ್ಮಕ್ಷೇತ್ರವನ್ನು ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಅನ್ಸುತ್ತೆ ಅಥವಾ ಧರ್ಮಸ್ಥಳ ಶ್ರೀ ಕ್ಷೇತ್ರ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಜನ ಧರ್ಮಸ್ಥಳ ಶ್ರೀ ಕ್ಷೇತ್ರವನ್ನು ನಂಬಿ ಪೂಜೆ ಪುನಸ್ಕಾರ ಬೇರೆ ಬೇರೆ ಅರಿಕೆ ಇವೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು ಮೊದಲಿಂದನೂ ಕೂಡ ಬಂದಿತ್ತು ಕೆಲವೊಂದು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕೂತು ದೂರನ್ನ ಕೊಟ್ಟಿದ್ದಾರೆ ಅಂತ ನಾವೇನು ಅವಾಗಿಂದ ಅವಾಗ ಅವಾಗಿದ್ದಾಗ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಸದ್ ಮಾಡ್ತಾನೆ ಇದು ಭವಿಷ್ಯ ಶ್ರೀ ಕ್ಷೇತ್ರಕ್ಕೂ ಒಳ್ಳೇದು ಮತ್ತು ಜನರ ಅನುಮಾನಗಳನ್ನ ನಿವಾರಣೆ ಮಾಡಬೇಕಾದಂಥದ್ದು ಎಲ್ಲರ ಕರ್ತವ್ಯ ನಾನು ಕೆಲವು ಹೇಳಿಕೆಗಳನ್ನು ನೋಡಬೇಕು ಹಿಂದೂ ವಿರೋಧಿ ನೀತಿ ಹಿಂದೂ ವಿರೋಧಿ ಪ್ರೀತಿ ಅಲ್ಲ ಹಿಂದೂಗಳು ಪರವಾಗಿ ಹಿಂದೂಗಳಿಗೆ ಆಗಿರ್ತಕ್ಕಂಥ ಅನ್ಯಾಯ ಏನಾರ ಆಗಿದ್ರೆ ಅದನ್ನ ಸರಿಪಡಿಸಬೇಕಾದಂತ ಜವಾಬ್ದಾರಿ ಮಾತಾಡೋರ್ ಮೇಲೂ ಇದೆ ಬೇರೆಯವ್ರ ಮೇಲೂ ಇದೆ ಎಲ್ಲರೂ ಸೇರಿ ಶ್ರೀ ಕ್ಷೇತ್ರದ ಪಾವಿತ್ರತೆಯವನ್ನ ಉಳಿಸ್ಕೊಳ್ಳುವಂತ ನಂಬಿಕೆಯನ್ನ ಉಳಿಸ್ಕೊಳುವಂತ ಕೆಲಸವನ್ನ ಮಾಡಬೇಕು ಇವತ್ತು ರಾಜಕೀಯ ಕೆಸರಾಟದ ಇಂದ ಆಚೆ ಬರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಬಿಜೆಪಿ ಅವರು ಅಂತ ಹೇಳಲಿಲ್ಲ ರಾಜಕೀಯ ಕೆಲಚಾಟ ಅಂತ ಹೇಳಿದ್ರು ಇದು ರಾಜಕೀಯವಾಗಿ ಬಳಸುವಂತ ಪದಗಳಲ್ಲ ಶ್ರೀ ಕ್ಷೇತ್ರದ ಪಾವಿತ್ರತೆಯನ್ನ ನಾವು ಕಾಪಾಡಬೇಕು ಶ್ರೀ ಕ್ಷೇತ್ರಕ್ಕೆ ಈಗ ನಾನು ಕೂಡ ಪ್ರತಿ ವರ್ಷ ಏನೇ ಕೆಲಸ ಆಯಿತು ಒಂದ್ಸಾರಿ ನಾನು ಮಂಜುನಾಥನ ದರ್ಶನಕ್ಕೆ ಹೋಗ್ತೀನಿ ಸುಮಾರು ಒಂದು ನಲವತ್ತೈದು ಐವತ್ತು ವರ್ಷದಿಂದಲೂ ಕೂಡ ನಿರಂತರ ನಂಬಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಸೊ ಯಾರು ತಪ್ಪು ಮಾಡಿದ್ದಾರೆ ಯಾರ ಕಡೆಯಿಂದ ತಪ್ಪಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಶ್ರೀ ಕ್ಷೇತ್ರದ ಹೆಸರಿನಲ್ಲಿ ಏನಾದರೂ ಆ ಥರದ ಅಪಮಾನ ಆಗಿದೆ ಶ್ರೀ ಕ್ಷೇತ್ರದ ಉಸ್ತುವಾರಿಗಳು ಅದನ್ನು ಸರಿಪಡಿಸ್ಕೊಂಡು ಸರಿ ಮಾಡಬೇಕಾದಂತ ಜವಾಬ್ದಾರಿ ಕೂಡ ಅವರ ಮೇಲೆ ಇದರಲ್ಲಿ ಯಾರನ್ನು ರಕ್ಷಣೆ ಮಾಡೋದು ಯಾರಿಗೂ ಅಪಮಾನ ಮಾಡತಕ್ಕಂಥದ್ದು ಇದು ಶ್ರೀ ಕ್ಷೇತ್ರ ಕೇವಲ ಒಂದು ಕುಟುಂಬದ ಆಸ್ತಿ ಅಲ್ಲ ಕುಟುಂಬದ ನೋಡ್ಕೊಂಡ್ರು ಕೂಡ ಇದು ಭಗವಂತ ಎಲ್ರಿಗೂ ಕೂಡ ಸೇರಿದಂತ ಸ್ವತ್ತು ನಮಗ ಅಪಮಾನ ಆಯ್ತು ಅಂದ್ರೆ ಶ್ರೀ ಮಂಜುನಾಥನ್ಗೆ ಅಪಮಾನ ಅವಮಾನ ಆಯ್ತು ಅಂತಂದ್ರೆ ನಮಗೂ ಅಪಮಾನ ಆಯ್ತು